ಎಲ್ಲರಿಗೂ ನಮಸ್ಕಾರ. ರಂಗಚಾತುರ್ಮಾಸ್ಯದ ಮಾತುಕತೆಯಲ್ಲಿ ಮತ್ತೆ ಮಾತನಾಡೋಣ. ನಮ್ಮ ಕುಲಗೋಡು ತಮ್ಮಣ್ಣನ ಕೃಷ್ಣ ಪಾರಿಜಾತದ ಎರಡನೇ ಅಂಕದ ಬಗ್ಗೆ ನಾವು ನೋಡ್ತಾ ಇದ್ವಿ ಅಂತ ನಾನು ಎರಡನೇ ಅಂಕವನ್ನು ನಿಮ್ಮ ಮುಂದೆ ಆ ಪಠ್ಯವನ್ನೇ ಓದಿ ತೋರಿಸ್ತಾ ಇದ್ದೇನೆ. ಯಾಕಂತಂದರೆ ಅವನು ಆಟಕ್ಕಾಗಿ ಮಾಡಿಕೊಂಡಂಥ ಒಂದು ಪಠ್ಯ. ಇವತ್ತು ಎಲ್ಲಾದರೂ ಇದೇ ಉತ್ತರ ಕರ್ನಾಟಕದಲ್ಲಿ ಕೃಷ್ಣ ಪಾರಿಜಾತವನ್ನು ಆಡೋದಾದರೆ ಇದೇ ಪಠ್ಯವನ್ನು ಆಧಾರವಾಗಿಟ್ಟುಕೊಂಡು ಆಟವನ್ನು ಆಡ್ತಕ್ಕಂಥ ಒಂದು ಪರಂಪರೆ ನಮ್ಮಲ್ಲಿದೆ. ಈ ಎರಡನೇ ಅಂಕದಲ್ಲಿ ಅಥವಾ ಎರಡನೇ ಭಾಗದಲ್ಲಿ ಮೊದಲು ಗಣಪತಿಯ ಪೂಜೆ, ಅದಾದ ಮೇಲೆ ಮುಂದಿನ ಭಾಗದಲ್ಲಿ ಬರ್ತಕ್ಕಂತಹ ಪಠ್ಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇಲ್ಲಿ ಮರಿ ಭಾಗವತ, ಭಾಗವತ ಮತ್ತು ಗೊಲ್ಲತಿ ಇವರ ಮಾತುಕತೆ ನಡೆದಿತ್ತು. ಮೊಸರು ಹೆಪ್ಪು ಮುರಿಯುವ ಬಗ್ಗೆ ನಾವು ಹಿಂದಿನ ಮಾತುಕತೆಯಲ್ಲಿ ನೋಡಿದ್ವಿ. ನಾವು ನೀನು ಮೊಸರು ಹೆಪ್ಪು ಮುರಿದು ಸಪ್ಪಳ ಸಹಿತ ಆಗಲಿಲ್ಲ ಅಂತಕೊಂಡು ಹೇಳಿ, ಮುರಿಯುವುದಕ್ಕೂ ಸಪ್ಪಳಕ್ಕೂ ಅಂತಂದ್ರೆ ಸಪ್ಪಳ ಆದರಷ್ಟೇ ಮುರಿದಿದೆ ಅಂತ ಒಂದು ಅರ್ಥವನ್ನು ಇಟ್ಟುಕೊಂಡು ಮಾತನಾಡಿದಂಥದ್ದು. ಯಾಕೆ ನಿನ್ನ ಹೆಪ್ಪು ಗಣಿಕೆ ಗಟ್ಟಿತ್ತೇನು? ಮರಿ ಭಾಗವತ ಕೇಳ್ತಕ್ಕಂಥದ್ದು. ಭಾಗವತ, ಮೊನ್ನೆ ಒಂದು ಗಣಿಕೆ ಕೊಟ್ಟಿದ್ನಲ್ಲ, ಹ್ಯಾಂಗಿತ್ತು? ಮರಿ ಭಾಗವತ, ಅದು ಸವಳಿತ್ತಳೋ ನಿನ್ನ. ಇಲ್ಲಿ ಗಣಿಕೆ ಅಂದರೆ ಕಬ್ಬಿನ ಗಣಿಕೆ ಅದು. ಭಾಗವತ, ನೀ ಬಹುತೇಕ ತುದಿ ಕಡೆ ತಿಂದಿರಬೇಕು. ಗೊಲ್ಲತಿಗೆ, ಇರ್ಲೇವ, ನಿನ್ನ ಮೊಸರಂತೂ ನೋಡ್ದಂಗಾತು, ಮತ್ತು ದೌಳವರ ದಿನಸ ಏನಾರ ತಂದಿ ಏನು? ಗೊಲ್ಲತಿ, ದೂತೆ, ದೌಳವರ ದಿನಸ ಅಂದ್ರೆ ಏನು? ಭಾಗವತ, ಬೆಣ್ಣಿ. ಗೊಲ್ಲತಿ, ಏನ ಬೆಣ್ಣೆ ಅದ? ಭಾಗವತ, ವಾಸನೆ ಗೀಸನೆ ಏನಾರ ಐತೇನು ಮತ್ತೆ? ಗೊಲ್ಲತಿ, ದೂತೆ, ಏನೂ ಇಲ್ಲ. ಭಾಗವತ, ಏನೂ ಇಲ್ಲ, ಬೆಣ್ಣೆ ಆದ್ರೆ ಐತಾ ಇಲ್ಲೋ? ಗೊಲ್ಲತಿ, ದೂತೆ, ಚೇಷ್ಟಾ ಮಾಡ್ತೀಯೇನೋ, ಬೆಣ್ಣೆದ ವಾಸನೆ ಇಲ್ಲ. ಭಾಗವತ, ಇರಬೇಕು, ಎಲ್ಲಿ ತೆಗಿ ನೋಡೋಣ. ಗೊಲ್ಲತಿ, ಮುಟ್ಟಬೇಡ, ನಾನೇ ತೋರಿಸ್ತೀನಿ. ಹೊಲಸು ಕೈ ತಂದು ಬೆಣ್ಣೆಯೊಳಗಿಡ್ತಾವ. ಅಂದ್ರೆ ಈ ಹಳ್ಳಿಯೊಳಗೆ ಬೆಣ್ಣೆ ತೊಗೊಳಕ್ಕೆ ಹೋದಾಗ ಅದನ್ನೊಂಚೂರು ತೊಗೊಂಡು ಹಿಂಗೆ ಕೈಗೆ ತಿಕ್ಕಿ ವಾಸನೆ ನೋಡೋದು, ಹಿಂಗೆ ತಿಕ್ಕಿ ನೋಡೋದು, ಅದೊಂದು ಪದ್ಧತಿ, ಅದೊಂದು ರೀತಿ ಅದು.
Bhagavata, ಸಿಟ್ಟಿಗೆ ಬರಬೇಡ ನಮ್ಮವ್ವ, ನೀವು ಶೀಲವಂತ ಗವಳೇರು, ನಾವೆಲ್ಲ ಯಕ್ಕಶ್ಚಿತ ಕಡಿಮೆ ಕುಲ್ದವರು. ಬೆಣ್ಣೆ ತೋರಿಸೋದು ಸಟಕ್ ಸಿಟ್ಟಿಗೆ ಬರ್ತೀಯಲ್ಲ, ಮ್ಯಾಲೆ ನೋಡ್ದ ಯಾರು ತಗೊಂತಾರ? ಗೊಲ್ಲತಿ, ದೂತೆ ಹಿಂಗಂದ್ಯಾ? Bhagavata, ಹೂನ ಯವ್ವ, ಅದಕ್ಕೆ ಅಂದೆ ತೆಗೆದು ತೋರಿಸು ಅಂತ. ಗೊಲ್ಲತಿ, ದೂತೆ ಹ್ಯಾಂಗದ ನೋಡು ಬೆಣ್ಣೆ, ಮಲ್ಗಿ ಹೂವು ಆಗ್ಯದ. Bhagavata ವಾಸನೆಯನ್ನು ನೋಡಿ, ಏನ ದವಳಾಕೆ, ಕಣ್ಣಿಗೆ ಅಂಥ ಚಂದ ಕಾಣಿಸ್ತಿದಿ, ನೋಡಾಕೆ ಎಷ್ಟು ಹಸನದಿ, ನಿಂದು ಆ ಗಡಿಗೆ ಎಂದಾದರೂ ತೊಳೆದಿಯೋ ಇಲ್ಲೋ? ಗೊಲ್ಲತಿ, ಏನ ಯಾಕ? Bhagavata, ಮೂಗಿಗೆ ಗೊಮ್ಮಂತ ನಾರ್ತೈತಿ. ಗೊಲ್ಲತಿ, ಏನೇ ನಾನು ಗಡಿಗೆ ತೊಳೆದಿನೋ ಇಲ್ಲೋ ಅಂತ ಸಂಶಯ ಬಂತ ನಿನಗೆ? Bhagavata, ಹೂ ನಯವ್ವ, ಕೇಳಿಲೆ. ಒಂದು ಪದ್ಯವನ್ನೇ ಹೇಳ್ತಾಳೆ. ಅಮ್ಮ ಗಡಿಗೆ ತೊಳೆಯದೆ ಕಟೆದ ಬೆಣ್ಣೆ ಇಡುವಳೆಲ್ಲೋ ಹುಡುಗಿ ನಾನು, ಗಡಿಗೆ ತೊಳೆಯದೆ ಕಟೆದ ಬೆಣ್ಣೆ ಇಡುವಳಲ್ಲಲೇ ಹುಡುಗಿ ನಾನು, ಗಡಿಗೆ ಕಡಿಮೆ ತೂಕ ಕೊಡುವವಳಲ್ಲ, ತಡವ ಮಾಡದೆ ಕೊಳ್ಳಿರವ್ವ ಹಾಲು ಮೊಸರು, ತಡವ ಮಾಡದೆ ಕೊಳ್ಳಿರವ್ವ ಹಾಲು ಮೊಸರು. ಗೊಲ್ಲತಿ, ದೂತೆ ಸ್ವಚ್ಛವಾಗಿ ಗಡಿಗೆ ತೊಳೆದು ತಾಜಾ ಬೆಣ್ಣೆ ತಂದಿದ್ದೇನೆ. Bhagavata, ಇರ್ಲವ್ವ, ಅಂಥ ತುಟ್ಟಿ ದಿನಸ ಇಲ್ಲಾರ ಯಾರು ತಿಂತಾರ? ಬಡವ್ರ ದಿನಸ ಏನಾರ ತಂದಿರೇನೋ? ಗೊಲ್ಲತಿ, ದೂತೆ ಬಡವರ ದಿನಸ ಅಂದ್ರೇನು? Bhagavata, ಯವ್ವ ದುಡ್ಡಿಗೊಂದು ಗಡಿಗೆ. ಗೊಲ್ಲತಿ, ಅವೇನ ಅವೇನ? Bhagavata, ಮಜ್ಜಿಗೆ. ಗೊಲ್ಲತಿ, ಏನ ಮಜ್ಜಿಗೆ ಅವ? Bhagavata, ಮಜ್ಜಿಗೆ ಅದಾವಂದ್ರೆ ಏನು ಸಾದಾ ಅದಾವೋ ಮಸಾಲೆ ಮಜ್ಜಿಗೆ ಅದಾವೋ? ಗೊಲ್ಲತಿ, ಎರಡೂ ನಮೂನಿ ಅದಾವ, ಮಜ್ಜಿಗೆಗೆ ಒಗ್ಗರಣೆನೂ ಕೊಟ್ಟಿದ್ದೇನೆ. Bhagavata, ನೀವು ಮಜ್ಜಿಗೆಗೆ ಒಗ್ಗರಣೆ ಕೊಡ್ತೀರೇನು? ದೂತೆ, ಮತ್ತು ನೀವು ಅದಕ್ಕೆ ಕೊಡ್ತೀರಿ? Bhagavata, ನಾವು ದೊಡ್ಡ ದೊಡ್ಡ ಬಣವಿ ಚಲೋ ಚಲೋ ಮನಿ ನೋಡಿ ಕೊಡ್ತೀವವ್ವ. ಗೊಲ್ಲತಿ, ಹುಚ್ಚಾಟ ಚೇಷ್ಟ ಮಾಡ್ತೀಯೇನೋ? Bhagavata, ಇರಲಿ ಬಿಡು ನಮ್ಮವ್ವ, ನೀವು ಒಗ್ಗರಣೆಗೆ ಏನೇನು ಹಾಕ್ತೀರಿ? ಗೊಲ್ಲತಿ, ಏನೇ ಒಗ್ಗರಣೆ ಸಾಹಿತ್ಯ ಹೇಳ್ಬೇಕಾ? ಹಂಗಾದ್ರೆ ಹೇಳ್ತೀನಿ ಕೇಳು. ನಮ್ಮದಾದ್ರೆ ಸ್ವಚ್ಛವಾದ ಇಂಗು ಶುಂಠಿ ಹಚ್ಚಿದಂತಹ ಮಜ್ಜಿಗೆವ್ವ. ಹೆಚ್ಚಿನ ಅಜಭವರೆಲ್ಲ, ಅಜಭವ ಅಂದ್ರೆ ದುಗುಣ, ಇಚ್ಛಿಸಿ ಕೈ ಒಡ್ಡುತ್ತಾರವ್ವ ಕೊಳ್ಳಿರವ್ವ ಹಾಲು ಮೊಸರು. ತನ್ನ ಪದ್ಯದ ಕೊನೆಗೆ ಗೊಲ್ಲತಿ ಹೇಳೋದೇನೋ, ನನ್ನ ಹಾಲು ಮೊಸರು ತಗೋರಿ, ಬರೇ ಮಾತಾಡೋದ ಆತಲ್ಲ ಅಂತ.
ಏನ ತಾಜಾ ಮಜ್ಜಿಗೆಯಲ್ಲಿ ಇಂಗು, ಯಾಲಕ್ಕಿ, ಶುಂಠಿ, ಮೆಣಸು ವಗೇರೆ ವಗೇರೆ ಹಾಕಿಯಾ? Bhagavata, ಕಾಳಜೀರಿಗೆ, ಕಟಕರೋಣಿ, ತಾಲೀಮ್ ಕೋಣಿ, ಕುಸ್ತಿ ಗಡಿ, ಎದ್ದು ಗಡಿ, ಬಿದ್ದ ಗಡಿ ವಗೇರೆ ವಗೇರೆ ವಗೇರೆ. Gollathi, ಏನಿವೆಲ್ಲ ಎದಕ್ಕೆ? Bhagavata, ಮತ್ತು ನಿಮ್ಮವು ಎದಕ್ಕೆ? Gollathi, ಏನೇ ನಮ್ಮವು ಹೊಟ್ಟಿಗೆ ತಂಪಾಗಲಿಕ್ಕೆ. Bhagavata, ಯವ್ವ ನಮ್ಮವು ಹೊಟ್ಟಿಗೆ ತಂಪು ಕಂಪು ಆಗಲಿಕ್ಕೆ. Gollathi, ಹುಚ್ಚಟಿವಿ ಚೇಷ್ಟ ಮಾಡ್ತೀಯೇನು? ನೀ ಏನು ಬರೇ ಹುಡುಗಾಟ ಮಾಡ್ತಿದ್ದೋ, ವ್ಯಾಪಾರ ಏನಾರ ಮಾಡಿಸ್ತಿದ್ದೋ? Bhagavata, ಹಾಂ ನಿಂದ್ರವ್ವ, ನಮ್ಮದು ಹೇಳಿ ಮಾಡಿಸಿದ ಗಿರಾಕದ, ಕೇಳ್ತೀನಿ. ಏ ತಮ್ಮ ಬಾಯಿಲೆ. ಮರಿ Bhagavata, ಯಾಕೆ ಬೇ ಯಾಕ? Bhagavata, ಮೊನ್ನೆ ಹಾಲು ಮೊಸರು ಬಂದ್ರೆ ಹೇಳಂತ ಹೇಳಿದ್ದೆಲ್ಲ, ಈ ಬಂದಾವ ತಗೋತೀಯೇನು? ಮರಿ Bhagavata, ನಮಗೆ ಚಲೋ ಇದ್ರೆ ಬೇಕು, ಹೆಂಗಾದ್ರೆ ಕೊಡ್ತಾರ? Bhagavata, ಹೆಂಗೆ ಕೊಡ್ತಾರೆ ಕೇಳು. ಮರಿ Bhagavata, ಹೋದ ಕೂಡಲೇ ಕೊಡ್ತಾರ? Bhagavata, ಹೋಗಿ ಕೇಳು ಕೊಡ್ತಾರ. ಮರಿ Bhagavata ಸಮೀಪದಿಂದ ನೋಡಿ, ಹೇ ವ್ಯಾಪಾರ ಆಗ್ತೈತಿ. Bhagavata, ನಿನ್ಗೆ ಹೆಂಗೆ ಗುರ್ತಾತು? ಮರಿ Bhagavata, ಒಳ್ಳೆ ಸರಿಜೋಡಿ ಆಗ್ತದ. Bhagavata, ಹೋಗಿ ಕೇಳ ಹಂಗಾರ. ಮರಿ Bhagavata, ಕೇಳಲ್ಯಾ? ಹಾಂ, ಏನವ್ವ ಹಾಲು ಮೊಸರು ತಂದವರು ನೀವೇ ಏನವ್ವ? Gollathi, ಏನೇ ಹೌದು. ಮರಿ Bhagavata, ಅವನ್ಯಾಕೆ ತಂದಿರವ್ವ? Gollathi, ಏನೇ ಮಾರಲಿಕ್ಕೆ. ಮರಿ Bhagavata, ಅವನ್ಯಾಕೆ ಮಾಡ್ತಿರವ್ವ? Gollathi, ಏನೋ ಹೊಟ್ಟೆ ಸಲುವಾಗಿ. ಮರಿ Bhagavata, ಹೊಟ್ಟೆಗೆ ಹೊಂಕ್ಲಿಲ್ಲೇನವ? Gollathi, ಏನೇ ಚೇಷ್ಟ ಮಾಡ್ತೀಯೇನೋ? ಮರಿ Bhagavata, ಹೋಗಲಿ ಬಿಡ್ರಿ ಯವ್ವ, ನೀವು ಹೆಂಗೆ ಕೊಡ್ತೀರಿ? Gollathi, ರೊಕ್ಕಕ್ಕೆ. ಮರಿ Bhagavata, ಹಂಗಲವ್ವ, ಧಾರಣೆ ಹೇಳಲ್ಲ. Gollathi, ರೂಪಾಯಿಗೆ ಶೇರ್ ಬೆಣ್ಣೆ, 8 ಅಣೆಗೆ ಶೇರ್ ಹಾಲು, 4 ಅಣೆಗೆ ಗಿಂಡಿ ಮೊಸರು, ಅಣೆಗೊಂದು ತಂಬಿಗೆ ಮಜ್ಜಿಗೆ. ಅಂದರೆ ಇದು ಆಗಿನ ಸೋಷಿಯಲ್ ಕಂಡೀಷನ್, ಅದು ಆ ಕಾಲಘಟ್ಟದಲ್ಲಿ ಏನಿತ್ತು ಅದನ್ನು ಹೇಳಿದ್ದು. ಅದು ಇವತ್ತು ಸಹಿತ ಪಠ್ಯದಲ್ಲಿ ಅದೇ ರೀತಿ ಮುಂದುವರೆದುಕೊಂಡು ಬಂದಂತಹದ್ದು. ಮರಿ Bhagavata, ಛೇ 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 ಛೇ, ಹಿಂಗೆ ಕೊಡಬಾರ್ದವ್ವ. Gollathi, ಏನ ಮತ್ತೆ ಹೆಂಗೆ ಕೊಡಬೇಕು? ಮರಿ Bhagavata, ಹಂಗೆ ಕೊಡಬೇಕವ್ವ. Gollathi, ಹುಚ್ಚಟಿವಿ, ಚೇಷ್ಟ ಮಾಡ್ತೀಯೇನು? ಮರಿ Bhagavata, ನಮ್ಮ ದರಾನ ಹಂಗದಾವ. Gollathi, ಅಲ್ವಾ ನೀವು ವ್ಯಾಪಾರ ಮಾಡ್ತೀಯೋ ಇಲ್ಲೋ? ಮರಿ Bhagavata, ಮಾಡ್ತೀನಿ. ನಿಮ್ಮ ದರದಾಗ ಮಾತ್ರ ಹೆಚ್ಚು ಕಡಿಮೆ ಆಗೋದಿಲ್ಲೇನೋ? Gollathi, ಹಾಗಾದ್ರೆ ವ್ಯಾಪಾರ ಆಗೋದಿಲ್ಲ ದೂತೆ, ನಿನ್ನ ಗಿರಾಕಿ ಇಂಥವ ಕಾಣಿಸ್ತಾವಿವು. Bhagavata, ಇನ್ನೊಂದು ಗರ್ದಿ ಗಿರಾಕಿದ, ಕರೀಲೇನವ್ವ? ತಿಳಿದಂಗಾತ್ ನಿನ್ನ ಗಿರಾಕಿ, ನೀ ಏನಾರ ಸ್ವಲ್ಪ ವ್ಯಾಪಾರ ಮಾಡ್ತೀಯಾ? Bhagavata, ಹ್ಞೂ ಆಗಲಿ, ನಾನೂ ಬಡವಿ, ಆದರೂ ಚಿಂತೆ ಇಲ್ಲ, ವ್ಯಾಪಾರ ಮಾಡ್ತೀನಿ. ಮಾಸ್ಲೆ ನೋಡ್ತೀರೇನ್ರಿ ಒಂದಿಟ್ಟು? Gollathi, ಮಾಸಿಲ್ ನೋಡಾಕದೇನು ಮಾವಿನ ಹಣ್ಣೇನ?
Bhagavata, ಹಂಗೆ ತೊಗೊಳಕ್ಕದೇನು ಮಾವನ ಹೆಣ್ಣೇನ ಅಂತ ಕೇಳ್ತಾನವ Gollathi. ಹುಚ್ಚಿ, ಹಾಗೆಲ್ಲ ಅನಬಾರ್ದು. ನಾನು ಅತ್ತಿ ಮನೆ ಸೊಸಿ ಇದ್ದೀನಿ. ನಾನು ಪ್ರಪಂಚ ಮಾಡಬೇಕಾದ್ರೆ ಯಾವ ಪ್ರಕಾರ ಮಾಡ್ತೀನಂತ ತಿಳಿದಿರಿ. ಯಾವ ಪ್ರಕಾರ ಮಾಡ್ತೀರಿ? ಮುಳ್ಳು ಆವಿ ಮ್ಯಾಲೆ ಕಾಲಿಟ್ಟಂಗೆ ನಮ್ಮ ಬಾಳ್ವೆ ಅದ ಅಂತ ಹೇಳ್ತಾರೆ Gollathi. ಅಂದ್ರೆ ಅತ್ತಿ ಮನೆಯೊಳಗೆ ಸೊಸಿ ಹೆಂಗಿರಬೇಕು? ಈ Gollathi ಮನೆಯೊಳಗೆ ಹೈನಾ ಮಾಡಿ ಹೈನಾ ಕಟ್ಕೊಂಡು ಆಕಳ ಎಮ್ಮೆ ಕಾಯ್ದು ಹಾಲು ಮೊಸರು ತೊಗೊಂಬಂದು ಈ ಪಟ್ಟಣದೊಳಗೆ ಮಾರ್ತಕ್ಕಂಥ ಒಂದು ಪ್ರಕಾರ ಮತ್ತು ಒಂದು ಪ್ರಸಂಗ ನಮ್ಮಲ್ಲಿತ್ತು. ಇವತ್ತು ಸ್ವಲ್ಪ ಬದಲಿ ಆಗ್ಯದ. ಯಾವಾಗಲೂ ಹಳ್ಳಿಯೊಳಗೆ ಅತ್ತಿ ಮನೆ ಸೊಸಿ ಅಂತಂದ್ರೆ ಎಲ್ಲರೂ ನಡಿಲಿಕ್ಕೆ ಹೋದಲ್ಲೇ, ಮಾತುಕತೆಗೆ ಹೋದಲ್ಲೇ ಈ ಅತ್ತಿ ಮನೆ ಸೊಸಿ ಅಂತನ್ನೋದು ಈ ರೀತಿಯಾಗಿ ಬರ್ತದೆ. ಆದ್ದರಿಂದ ಇಲ್ಲಿ ನಾನು ಅತ್ತಿ ಮನೆ ಸೊಸಿ ಇದ್ದೀನಿ ಅಂತ ಹೇಳಿ Gollathi ಹೇಳ್ತಾಳೆ. Gollathi ಈ ಮಾತನ್ನು ಹೇಳಬೇಕಾದ್ರೆ ಆ Bhagavata ಮತ್ತು ಮರಿ Bhagavata ಇವರಿಗೆ ಒಂದು ಆಕಿ ಚಾಷ್ಟಿ ಮಾಡಲಿಕ್ಕೆ ಸಿಕ್ಕಂತಹ ಒಬ್ಬ ಹೆಣ್ಣು ಮಗಳಾಗ್ತಾಳೆ. ಚಾಷ್ಟಿ ಮಾಡ್ಕೋತ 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 ರಂಗದ ಮೇಲೆ ಆ ಆಟವನ್ನು ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದನ್ನು ಇವರು ಮೂರು ಜನ ಮಾಡ್ತಾ ಇದ್ದಾರೆ. ಇವತ್ತಿಲ್ಲಿ ಮುಗಿಸೋಣಂತ, ಮತ್ತು ನಾಳೆ ಭೇಟಿಯಾಗೋಣಂತ.